ತುಮಕೂರು ಜಿಲ್ಲೆಯ ಗೂಳೂರು ಹೋಬಳಿಯ ಪ್ರಸಿದ್ಧ ಗಣಪತಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವ ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿಕೊಂಡು ಗಣಪತಿ ಜಾತ್ರಾ ಮಹೋತ್ಸವ ಹಾಗೂ ವಿಸರ್ಜನೆ ಕಾರ್ಯಕ್ರಮ ನೆರವೇರಿತು. ಜನಸಾಗರವೇ ಇದಕ್ಕೆ ಹರಿದು ಬಂದಿ ನೋಡಿದ್ರು ಜಾತ್ರಾ ಮಹೋತ್ಸವದ ಕಲರವ, ಆನೆಯ ಆಶೀರ್ವಾದ ಹಾಗೂ ಗಣಪತಿಯ ಉತ್ಸವ. ವರ್ಷಕ್ಕೆ ಒಮ್ಮೆ ನಡೆಯುವ ಗೂಳೂರು ಗಣಪತಿ ತುಂಬಾ ಪ್ರಸಿದ್ಧವಾದ ಜಾತ್ರಾ ಮಹೋತ್ಸವ. ವಿನಾಯಕ ಪ್ರಸಿದ್ಧಿಯಿಂದ ಹೆಸರಾಗಿರುವ ಗೂಳೂರು ಗಣೇಶನ ಇವತ್ತು ವಿಸರ್ಜನೆ ಸಾವಿರಾರು ಜನರ ಸಮ್ಮುಖದಲ್ಲಿ ಜಾತ್ರಾ ಮಹೋತ್ಸವ ತುಂಬಾ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದು ನೋಡುಗರಲ್ಲಿ ಎರಡು ಕಣ್ಣು ಸಾಲದು. ತುಂಬಾ ಅದ್ಭುತವಾಗಿರುವ ಗೂಳೂರು ಗಣೇಶ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವವನ್ನ ತಪ್ಪದೆ ವೀಕ್ಷಿಸಿ. ಮಿಸ್ ಮಾಡದೆ ಜಾತ್ರಾ ಮಹೋತ್ಸವವನ್ನ ಟೈಮ್ ನೈನ್ ನ್ಯೂಸ್ನಲ್ಲಿ ನೋಡಿ. ಧನ್ಯವಾದಗಳು. Umesh Pujari, time nine news, Tumakuru.
ಇತಿಹಾಸ ಪ್ರಸಿದ್ಧ ಗೂಳೂರು ಮಹಾಗಣಪತಿ ಜಾತ್ರಾ ಮಹೋತ್ಸವ ಇಂದು ಅದ್ದೂರಿಯಾಗಿ ನಡೀತಾ ಇರ್ತದ್ದು ನಡೀತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಗೂಳೂರು ಮಹಾಗಣಪತಿಗೆ ಒಂದು ಇತಿಹಾಸನೇ ಇದ್ದು ಕೂಡ ಸಾರ್ವಜನಿಕರಿಗೆ ಹೆಚ್ಚಿನದಾಗಿ ಮಹಾಗಣಪತಿ ಇತಿಹಾಸ ಗೊತ್ತಿಲ್ಲದೆ ಇರೋ ಕಾರಣ ಇವತ್ತು ಅಲ್ಪ ಸ್ವಲ್ಪ ನಮ್ಗೆ ಗೊತ್ತಿರೋಂತಕ್ಕಂಥ ಇತಿಹಾಸನ ನಿಮಗೆ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಹಿಂದೆ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಭೃಗು ಮಹರ್ಷಿಗಳು ಈ ದಾರಿನಲ್ಲಿ ಪಾದಯಾತ್ರೆ ಮಾಡ್ತಾ ಹೋಗುವಂಥ ಸಂದರ್ಭದಲ್ಲಿ ಗಣಪತಿ ಚೌತಿ ಹಬ್ಬ ಬಂದಂಥ ಕಾರಣ ಅವ್ರು ಇಲ್ಲೇ ತಂಗಿತ್ತು ಗ್ರಾಮದಲ್ಲಿ ಒಂದು ಗಣಪತಿಯನ್ನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪೂಜೆ ಸಲ್ಲಿಸಿ ಊರಿನ ಗ್ರಾಮಸ್ಥರು ಮುಖಂಡರಿಗೆ ಪ್ರತಿ ವರ್ಷ ಮುಂದಿನ ವರ್ಷದಿಂದ ನೀವು ಕೂಡ ಇದೇ ರೀತಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿಕೊಂಡು ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಗಣಪತಿ ಪೂಜೆ ಮಾಡಿ ದೇವ ದೇವರ ಕೃಪೆಗೆ ಪಾತ್ರರಾಗಿ ಅಂತೇಳಿ ಹೇಳಿ ಹೋದ ನಂತರ ಅವತ್ತಿಂದನೂ ಕೂಡ ಗೂಳೂರು ಮಹಾಗಣಪತಿ ಜಾತ್ರೆಯನ್ನ ಅದ್ದೂರಿಯಾಗಿ ನೆರವೇರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ಗಣಪತಿಗೆ ಗೂಳೂರು ಗ್ರಾಮದ ಹದಿನೆಂಟು ಕೋಮಿನ ಜನರು ಕೂಡ ಅವ್ರದೇ ಆದಂಥ ಸೇವೆಗಳನ್ನ ಸಲ್ಲಿಸ್ತಾ ಇದ್ದು ಅವರವರಿಗೆ ಆದಂಥ ಕೆಲಸ ಕೆಲವು ಕೆಲಸ ಕಾರ್ಯಗಳನ್ನ ಮಹಾಗಣಪತಿ ದೇವಾಲಯದಿಂದ ವಹಿಸಿರ್ತೀವಿ. ಅವ್ರು ಅವ್ರವ್ರ ಜವಾಬ್ದಾರಿಗಳನ್ನ ಚಾಚು ತಪ್ಪದೆ ನೆರವೇರಿಸ್ಕೊಂತ ಬಂದಿರ್ತಕ್ಕ ಬಂದಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಗಣಪತಿ ಹಬ್ಬದ ದಿವಸ ಈ ಗಣಪತಿನ ನಾವು ಮಾಡೋಕ್ಕೆ ಶುರು ಮಾಡ್ತೀವಿ. ಅಂದು ರಾತ್ರಿ ಗೂಳೂರು ಕೆರೆಗೆ ಹೋಗಿ ಚಿಕ್ಕದೊಂದು ಗಣಪತಿನ ಮಾಡ್ಕೊಂಡು ತಗೊಂಬಂದು ಗಣಪತಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಶುರು ಮಾಡ್ತೀವಿ. ಅಂದಿನಿಂದ ಈ ದೊಡ್ಡ ಗಣಪತಿ ಕಾರ್ಯ ಪ್ರಾರಂಭ ಆಯಿತು ಅಂತೇಳಿ ಅಲ್ಲಿಗೆ ಅರ್ಥ. ಗಣಪತಿ ದೇವ ವಿಗ್ರಹದ ಪ್ರತಿಷ್ಠಾಪನೆ ಕಾರ್ಯ ಅವತ್ತಿಂದ ಶುರುವಾಗುತ್ತೆ. ನಮ್ಮೂರಿನ ಅವತ್ತಿಂದ ಮಾಡ್ತಾ ಗಣಪತಿ ವಿಗ್ರಹನ ಮಾಡ್ತಾ ಬರ್ತಿರ್ತಕ್ಕಂಥವ್ರು ಅದೇ ರೀತಿಯಾಗಿ ಮುಂದುವರ್ಸ್ಕೊಂತ ಹೋಗ್ತಾ ಇದ್ದಾರೆ. ಅಂದು ಗಣಪತಿ ಮಾಡಕ್ ಶುರು ಮಾಡಿದ್ಮೇಲೆ ವಿಜಯದಶಮಿ ದಿವಸ ಗೂಳೂರು ಗಣಪತಿ ಕೆರೆಯಿಂದ ತಂದಿರ್ತಕ್ಕಂಥ ಸಣ್ಣ ವಿಗ್ರಹವನ್ನ ಗಣಪತಿ ದೊಡ್ಡ ಗಣಪತಿ ಹೊಟ್ಟೆ ಒಳಗಡೆ ಕೊಟ್ಟು ಅದನ್ನ ಕ್ಲೋಸ್ ಮಾಡಿ ಸರ್ಪನ ಸುತ್ತುತ್ತೀವಿ. ಅಲ್ಲಿಂದ ದೊಡ್ಡ ಗಣಪತಿಗೆ ಶಕ್ತಿ ಬಂತು ಅಂತೇಳಿ ಪ್ರತೀತಿ ಇರ್ತಕ್ಕಂಥದ್ದು. ಅಂದಿನಿಂದ ಗಣಪತಿ ಕಾರ್ಯ ಪೂರ್ಣಗೊಂಡು ದೀಪಾವಳಿಗೆ ಮಹಾಗಣಪತಿ ಕಾರ್ಯ ಎಲ್ಲವೂ ಪೂರ್ಣ ಆಗಿ ಅವತ್ತು ಕಣ್ಧರಿಸ್ತೀವಿ. ಅಲ್ಲಿಂದ ಒಂದು ತಿಂಗಳ ಕಾಲ ಕಾರ್ತಿಕ ಮಾಸ ಪೂರ್ತಿ ಗಣಪತಿಗೆ ಅದ್ದೂರಿಯಾದಂಥ ಪೂಜೆ ಪುನಸ್ಕಾರಗಳು ನಡೆದು ಲಕ್ಷಾಂತರ ಜನ ಬಂದು ಗಣಪತಿನ ನೋಡಿ ಪುನೀತರಾಗಿ ಹೋಗಿರ್ತಕ್ಕಂಥದ್ದು. ಮತ್ತೆ ಕಾರ್ತಿಕ ಮಾಸ ಮುಗಿದ ಅಮಾವಾಸ್ಯೆ ಮುಗಿದ ನಂತರ ಬರ್ತಕ್ಕಂಥ ಶನಿವಾರ ಭಾನುವಾರವನ್ನ ಅದ್ದೂರಿಯಾಗಿ ಗಣಪತಿ ಜಾತ್ರೆಯನ್ನ ಮಾಡಿ ಗಣಪತಿನ ತಗೊಂಡೋಗಿ ಕೆರೆಯಲ್ಲಿ ವಿಸರ್ಜನೆ ಮಾಡಿ ನಾವು ಅಂದಿಗೆ ನಮ್ಮ ಗಣಪತಿ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀವಿ.
ಜೈ ಹಿಂದ್, ಜೈ. ನಿಮ್ಮ ಹೆಸರು? ಕೃಷ್ಣೇಗೌಡ ಅಂತ ಹೇಳ್ಬಿಟ್ಟು ನಾವು ಟೈಲರು.
ಇವರು ಕೃಷ್ಣೇಗೌಡ ಅಂತೇಳಿ, ಟೈಲರ್ ಕೃಷ್ಣೇಗೌಡ ಅಂತೇಳಿ, ಇವರು ಗೂಳೂರು ಗ್ರಾಮದ ವಾಸಿಗಳು.
Okay, done.